Guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ second year B A ವಿದ್ಯಾರ್ಥಿಗಳಿಗೆ ಆಪ್ಷನಲ್ ಯಾರು ತೊಗೊಂಡಿದ್ದೀರಾ ಕನ್ನಡ ಆಪ್ಷನಲ್ ಕನ್ನಡದಲ್ಲಿ ಬರುವಂತಹ block four ನಲ್ಲಿ ಕುವೆಂಪು ಅವರ ಬೆರಳಿಗೆ ಕೊರಳ್ ಇದರ ನಾಟಕದ ನಾಟಕವನ್ನು ತಿಳಿದುಕೊಳ್ಳುವ ಮುಂಚೆ ನಾವು ಮೊದಲು ನಮಗೆ ಕೊಟ್ಟಿರುವಂಥದ್ದು ಮೊದಲು ಕವಿ ಪರಿಚಯವನ್ನು ಮಾಡಿಕೊಳ್ತಾ ನಂತರ ನಾವು ಇನ್ನಿತರ ನಾಟಕಗಳನ್ನು ಏನು ಬೆರಳಿಗೆ ಕೊರಳಲ್ಲಿ ಏನು ನಾಟಕ ಇದೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋಸ್ದಲ್ಲಿ ನೋಡೋಣ. So let's start the video. Kuvempu ಅವರ ಪರಿಚಯ. ಕುವೆಂಪು ಹುಟ್ಟಿದ್ದು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಂದು. ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಣ್ಣ. ಬಟ್ ಶಾರ್ಟಾಗಿ ಕುವೆಂಪು ಅಂತಲೂ ಕರೀತಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ತುಂಗಾ ನದಿಯ ಸಮೀಪದಲ್ಲಿದೆ. ಕೊಪ್ಪಕ್ಕೆ ಸಮೀಪದಲ್ಲಿರುವ ಅವರ ತಾಯಿಯ ತವರು ಮನೆ ಹಿರೇಕೊಡಿಗೆಯಲ್ಲಿ ಹುಟ್ಟಿದವರು. ಅವರು ಬೆಳೆದದ್ದು ಕುಪ್ಪಳ್ಳಿಯಲ್ಲಿ. ಅದರ ಸುತ್ತ ದಟ್ಟವಾದ ಹಾಡು ಸಾರಿ ಕಾಡು, ಪರ್ವತ ಪಂಕ್ತಿಗಳ ಬೀಡು. ಕುಪ್ಪಳ್ಳಿಯ ಮನೆ ಇಂಥ ಸುಂದರವಾದ ಪರಿಸರದಲ್ಲಿದೆ. ಅವರ ಕಾಲಕ್ಕೆ ಜಿಂಕೆ, ಹುಲಿ, ಕಾಡಂದಿ ಮುಂತಾದ ಪ್ರಾಣಿಗಳು ಯಥೇಚ್ಛವಾಗಿದ್ವಂತೆ. ನೂರಾರು ಬಗೆಯ ಹಕ್ಕಿಗಳು ಕೂಡ ಇದ್ವಂತೆ. ವರ್ಷದಲ್ಲಿ ಆರು ತಿಂಗಳು ದಟ್ಟವಾದ ಮಳೆ, ಮಳೆ ಇಲ್ದಾಗ ಶುಭ್ರ ನೀಲಿ ಆಕಾಶ, ಮೈ ಪುಳಕಿಸುವ ಸುಂದರವಾದ ಸೂರ್ಯೋದಯ, ಚಂದ್ರೋದಯ, ಸೂರ್ಯಾಸ್ತಗಳು ಹಿನ್ನೆಲೆಯಾಗಿರುವ ತುಂಗೆಯ ಮಂಜುಳಗಾನ, ಹಿರಿಯರ ಜೊತೆಗೂಡಿ ಕವಿ ಬಾಲಕ ಹುಲಿ, ಹಂದಿ, ಮೀನುಗಳ ಶಿಕಾರಿ, ಧುಮ್ಮುಕ್ಕಿ ಬೀಳುವ ಜಲಪಾತ, ನದಿ ನೀರ ಲೀಲೆಗಳು ತರುಣ ಚೇತನ ಮನಸ್ಸಿನಲ್ಲಿ ಮಡುಗಟ್ಟಿ ನಿಂತವು. ಮನೆಯಲ್ಲಿ ತಂದೆ, ಚಿಕ್ಕಪ್ಪ ಇಬ್ಬರು ಸಾಹಿತ್ಯಾಸಕ್ತರು. ಜೈಮಿನಿ ಭಾರತ ತೊರೆಯುವ ರಾಮಾಯಣಗಳ ವಚನ ಮನೆಯಲ್ಲಿ ನಡೆಯುತ್ತಿದ್ದಾಗ ಬಾಲಕ ಅದನ್ನು ಕೇಳುತ್ತಿದ್ದ, ಅಂದರೆ ಕುವೆಂಪು ಅವರು. ಐಗಳ ಕೂಲಿಮಠದ ಮಠದಲ್ಲಿ ಅಕ್ಷರಾಭ್ಯಾಸ. ಈ ಕಾಲದನ್ನ ಸರ್ಕಾರದ ಶಾಲೆಗಳು ಹೆಚ್ಚು ಇರಲಿಲ್ಲ. ಕೂಲಿ ಮಠಗಳಲ್ಲಿ ಅಕ್ಷರಾಭ್ಯಾಸ ಕಲಿಯಬೇಕಿತ್ತು. ಜನರೇ ನಡೆಸುತ್ತಿದ್ದರು. ಇತರ ಬಾಲಕರೊಡನೆ ಈ ಬಾಲಕನಿಗೂ ಮನೆಯೇ ಶಾಲೆಯೂ ಆಗಿತ್ತು ಕುವೆಂಪು ಅವರಿಗೆ. ಐಗಳಿಂದ ಅಕ್ಷರಾಭ್ಯಾಸವಾಗುತ್ತೆ. ಕಡೆಗೆ ರೋಮನ್ ಕ್ಯಾಥೋಲಿಕ್ ಜಾತಿಗೆ ಸೇರಿದ ಮಂಗಳೂರು ಆನಂದರಾಯರೆಂಬ ನವೀನ ರೀತಿಯ ಐಗಳು ದಯ ಮಾಡಿಸ್ತಾರೆ. ಅವರು ಕವಿಗೆ ಇಂಗ್ಲಿಷ್ ಭಾಷೆ ಸಾಹಿತ್ಯಗಳ ವಿದ್ಯುತ್ ಸ್ಪರ್ಶ ನೀಡ್ತಾರೆ. ಮುಂದೆ ಪುಟ್ಟಪ್ಪನವರಿಗೆ ಸುಮಾರು ಎಂಟು ವರ್ಷ ವಯಸ್ಸಿಗಿದ್ದಾಗ ಅವರನ್ನು ಸಮೀಪದ ತೀರ್ಥಹಳ್ಳಿಗೆ ಕರೆದೊಯ್ದು ಅಲ್ಲಿ ಶಾಲೆಗೆ ಸೇರಿಸ್ತಾರೆ. ಮೊದಲನೆಯ ಮಹಾಯುದ್ಧದಿಂದ ಅವರ ಕುಟುಂಬಕ್ಕೆ ನಷ್ಟ ಉಂಟಾಗುತ್ತೆ. ತಂದೆ ಎದೆಗುಂದಿ ಕುಪ್ಪಳ್ಳಿ ಬಿಟ್ಟು ತೀರ್ಥಹಳ್ಳಿಗೆ ವಲಸೆ ಹೋಗ್ತಾರೆ. ಆನಂತರ ಹೆಂಡತಿ ಪುಟ್ಟಪ್ಪ ಅವರಿಗಿಂತ ಚಿಕ್ಕವರಾದ ಇಬ್ಬರು ಹೆಣ್ಣು ಮಕ್ಕಳನ್ನು ಬಿಟ್ಟು ಅವರ ತಂದೆ ತೀರ್ಕೊಳ್ತಾರೆ. ನಂತರ ಕುವೆಂಪು ಅವರ ಮೈಸೂರಿನಲ್ಲಿ ಪ್ರೌಢಶಿಕ್ಷಣ.
ಪುಟ್ಟಪ್ಪನವರ ವಿದ್ಯಾಭ್ಯಾಸ ಮೈಸೂರು ಹಾರ್ಡ್ವಿಕ್ ಹೈಸ್ಕೂಲಿನಲ್ಲಿ ಮುಂದುವರಿಯುತ್ತೆ. ಶೆಲ್ಲಿ, ವರ್ಡ್ಸ್ವರ್ತ್, ಕೀಟ್ಸ್ ಮುಂತಾದ ಇಂಗ್ಲಿಷ್ ಕವಿ ಕವಿಗಳ ಕವನಗಳನ್ನು ಸ್ವತಂತ್ರವಾಗಿ ಓದುವ ಶಕ್ತಿ ಅವರಿಗೆ ಬಂದಿತ್ತು. ಟಾಲ್ಸ್ಟಾಯ್ ಕಾದಂಬರಿಗಳು, ಪಾರ್ವತ್ಯ ಪಾಶ್ಚಾತ್ಯ ತತ್ವಜ್ಞರ ಚಿಂತನಶೀಲ ಬರವಣಿಗೆಗಳು ಅವರ ಭಾವಬುದ್ಧಿಗಳಿಗೆ ಪುಷ್ಟಿ ನೀಡಿದವು. ಮೈಸೂರು ಶಾಖೆಯ ಶ್ರೀರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಶ್ರೀ ಸ್ವಾಮಿ ಸಿದ್ಧರಾನಂದರು ಪುಟ್ಟಪ್ಪನಿಗೆ ತುಂಬ ಪ್ರಿಯರಾಗಿ ಅವರ ಯೋಗಕ್ಷೇಮಗಳನ್ನು ವಹಿಸಿಕೊಂಡರು. ಸರ್ವಧರ್ಮ ಸಮನ್ವಯಾಚಾರ್ಯರಾದ ಶ್ರೀರಾಮಕೃಷ್ಣರು, ಅವರ ಶಿಷ್ಯರಾದ ಸ್ವಾಮಿ ವಿವೇಕಾನಂದರು ಪುಟ್ಟಪ್ಪನವರಿಗೆ ಆದರ್ಶ ವ್ಯಕ್ತಿಗಳಾದರು. ಹದಿನೆಂಟರ ಹರೆಯದ ಪುಟ್ಟಪ್ಪ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ತಮ್ಮ ಇಂಗ್ಲಿಷ್ ಕವನಗಳ ಪುಟ್ಟ ಸಂಕಲನವೊಂದನ್ನು ಬಿಗಿನರ್ಸ್ ಮ್ಯೂಸ್ ಎಂಬ ಹೆಸರಿನಲ್ಲಿ ಪ್ರಕಟಿಸ್ತಾರೆ. ಆಗಿನ್ನೂ ಅವರು ಹೈಸ್ಕೂಲು ಮೂರನೆಯ ತರಗತಿಯ ವಿದ್ಯಾರ್ಥಿ. ಕವನಗಳಲ್ಲಿ ಓದಿದ ಮಿತ್ರರು, ಹಿರಿಯರು ಕವನಗಳ ಭಾಷೆಗೆ ಉಪಮಾ ಉಪಮೆ ರೂಪಗಳಿಗೆ, ವಸ್ತು ವೈವಿಧ್ಯತೆ, ಕಲ್ಪನೆ ಚಾತುರ್ಯಕ್ಕೆ ಮಾರು ಹೋಗ್ತಾರೆ. ಮೈಸೂರಿಗೆ ಬಂದಿದ್ದ ಐರಿಷ್ ಕವಿ ಜೇಮ್ಸ್ ಕಸಿನ್ಸ್ ಅವರಿಗೆ ಪುಟ್ಟಪ್ಪನವರು ತಮ್ಮ ಇಂಗ್ಲಿಷ್ ಕವನಗಳ ಕಟ್ಟನ್ನು ತೋರಿಸ್ತಾರೆ. ಅವುಗಳನ್ನು ಓದಿದ ಜೇಮ್ಸ್ ಕಸಿನ್ಸ್ ಮೆಚ್ಚಿ ಪ್ರೋತ್ಸಾಹಿಸುವುದರ ಬದಲು ರವೀಂದ್ರರು ತಮ್ಮ ತಾಯಿ ನುಡಿಯಾದ ಬಂಗಾಳಿಯಲ್ಲಿ ಬರೆದಂತೆ ನೀನು ನನ್ನ ತಾಯಿ ನುಡಿಯಾದ ಕನ್ನಡದಲ್ಲಿ ಬರೆ, ಉತ್ತಮ ಕವಿಯಾಗುತ್ತೀಯಾ ಅಂತ ಹೇಳ್ತಾರಂತೆ ಕವಿಗೆ. ಕನ್ನಡದಲ್ಲಿ ಬರೆದರೆ ಯಾರು ಓದ್ತಾರೆ, ಬೇರೆ ದೇಶದವರು ಓದಲು ಸಾಧ್ಯವೇ ಎಂದು ಹೇಳಿ ಹೇಳಿಕೊಂಡಾಗ ಕುವೆಂಪು ಅವರು ಪ್ರಯೋಗ ಮಾಡಿದರೆ ತಪ್ಪೇನು ಎಂದು ತಮ್ಮದೇ ಆದ ಏಪ್ರಿಲ್ ಎಂಬ ಇಂಗ್ಲಿಷ್ ಕವನದಲ್ಲಿ ಚೈತ್ರ ವೈಶಾಖ ಎಂದು ಅನುವಾದಿಸಿ ಪ್ರಕಟಿಸ್ತಾರೆ. ಕವಿಯ ಜೀವನ ವಾಹಿನಿ ಇಂಗ್ಲಿಷ್ನಿಂದ ಕನ್ನಡದ ಕಡೆಗೆ ತಿರುಗಿ ಹರಿಯತೊಡಗುತ್ತದೆ. ಕಾಲೇಜು ಶಿಕ್ಷಣ ನೋಡೋಣ. ಪುಟ್ಟಪ್ಪನವರ ವಿದ್ಯಾಭ್ಯಾಸ ಮುಂದುವರಿಯುತ್ತೆ. ಮೈಸೂರಿನಲ್ಲಿದ್ದಾಗ ಪುಟ್ಟಪ್ಪನವರು ತಾಯಿ ಊರಿನಲ್ಲಿ ತೀರ್ಕೊಂಡಾಗ ಪುಟ್ಟಪ್ಪ ತತ್ವಶಾಸ್ತ್ರ ಓದುತ್ತಿದ್ದರಿಂದ ಹುಟ್ಟು ಸಾವುಗಳ ಬಗೆಗೆ ಉದಾಸೀನರಾಗಿದ್ದರಂತೆ. ಎಂಟ್ರೆನ್ಸ್ ಪರೀಕ್ಷೆಯಲ್ಲಿ ಉತ್ತೀರ್ಣವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾರಾಜ ಕಾಲೇಜಿಗೆ ಬಿ ಎ ಓದಲು ಸೇರ್ಕೊಳ್ತಾರಂತೆ. ಮನಃಶಾಸ್ತ್ರ ಮತ್ತು ತತ್ವಶಾಸ್ತ್ರಗಳಲ್ಲಿ ಅಧ್ಯಯನ ವಿಷಯಗಳಾಗಿ ಆರಿಸ್ಕೊಂತಾರಂತೆ. ಈ ನಡುವೆ ಪುಟ್ಟಪ್ಪನವರಿಗೆ ಅನಾರೋಗ್ಯ ಉಂಟಾಗಿ ಆಸ್ಪತ್ರೆಗೆ ಸೇರಿಸಿಕೊಳ್ ಸೇರ್ಕೊಂತಾರಂತೆ. ಆಸ್ಪತ್ರೆಯಿಂದ ಅವರು ಹಿಂದಿರುಗಿದ್ದ ಅವರು ವಾಸದ ಸಣ್ಣ ಕೋಣೆಗಳಿಲ್ವಂತೆ, ಅನ್ನೋ ಒಂದು ರೂಮು ಕೂಡ ಇರಲಿಲ್ವಂತೆ. ಶ್ರೀರಾಮಕೃಷ್ಣ ಆಶ್ರಮಕ್ಕೆ ಅದಕ್ಕೆ ನೆರವಾಗ್ತಾರೆ. ಅವರು ಗುರುಗಳಾದ ಶ್ರೀ ಕಸ್ತೂರಿಯವರು ಆಶ್ರಮದಲ್ಲಿ ಓದ ಔದಾರ್ಯದ ಆಶ್ರಯವಿತ್ತವರು ಶ್ರೀ ಸ್ವಾಮಿ ಸಿದ್ದೇಶ್ವರಾನಂದರು. ಮುಂದೆ ಹನ್ನೆರಡು ವರ್ಷಗಳ ಕಾಲ ಓದು ಮುಗಿದು ಅಧ್ಯಾಪಕ ವೃತ್ತಿಯಲ್ಲಿ ತೊಡಗಿದಾಗಲೂ ಪುಟ್ಟಪ್ಪನವರಿಗೆ ಶ್ರೀರಾಮಕೃಷ್ಣಾಶ್ರಮವೇ ಮನೆಯಾಗುತ್ತೆ. ಯಾಕಂದರೆ ತಂದೆ ತಾಯಿ ಇಬ್ಬರೂ ಇರಲಿಲ್ಲ ಅಲ್ವಾ, ಸೊ ಅದಕ್ಕಾಗಿ ಇದು ಅವರ ಬಾಳಿನಲ್ಲಿ ಮಹತ್ವದ ಅವಧಿ ಆಗುತ್ತಂತೆ. ಅವರ ಆಧ್ಯಾತ್ಮಿಕ ಜೀವನವು ಭದ್ರವಾದ ತಳಹದಿಯ ಮೇಲೆ ನಿಲ್ಲಲು ಸಾಧ್ಯವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾಲ್ಕರಲ್ಲಿ ಪುಟ್ಟಪ್ಪನವರು ಮಹಾತ್ಮ ಗಾಂಧಿಯವರ ದರ್ಶನ ಪಡೀತಾರೆ. ರಜಕೀಯ ರಾಜಕೀಯ ಇವರ ಮೇಲೂ ಮೇಲೆ ಏನು ಪ್ರಭಾವ ಬೀರಲಿಲ್ಲ. ಆದ ಅಧ್ಯಾತ್ಮ, ಕಾವ್ಯ ಇವೇ ಅವರ ಎರಡು ಕಣ್ಣುಗಳಾಗಿದ್ದವು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಿ ಎ ಪರೀಕ್ಷೆ ಮುಗಿದು ಪುಟ್ಟಪ್ಪನವರು ಊರಿನಲ್ಲಿ ಉಳಿಯಬೇಕಾಗುತ್ತೆ. ಸೊ ನಂತರ ಎಂ ಎ ವ್ಯಾಸಂಗ ನೋಡೋಣ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯವು ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಎಂ ಎ ಕೋರ್ಸ್ ಪ್ರಾರಂಭಿಸಲು ನಿರ್ಧರಿಸ್ತಾರೆ. ಎಂ ಎ ತರಗತಿಯಲ್ಲಿ ಅವರು ಸಾರಿಸಿಕೊಂಡ ವಿಷಯ ತತ್ವಶಾಸ್ತ್ರ. ಅದು ಪ್ರೊ ಎ ಆರ್ ಕೃಷ್ಣಶಾಸ್ತ್ರಿಯವರ ಒಲುಮೆಯ ಒತ್ತಾಯದಿಂದ ಆಗಷ್ಟೇ ಆರಂಭವಾದ ಕನ್ನಡ ಎಂ ಎ ತರಗತಿಗೆ ಸೇರಿಸ್ಕೊಳ್ತಾರೆ ಸೇರ್ಕೊಳ್ತಾರೆ. ಈ ಗುರುಗಳು ತನ್ನ ಮನವೊಲಿಸಿ ಕನ್ನಡವನ್ನೇ ಅಧ್ಯಯನದ ವಿಷಯವನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ. ಆಯ್ಕೆ ಮಾಡಿಕೊಳ್ಳಲು ನಿಶ್ಚಯಿಸುವಂತೆ ಮಾಡಿದ ಕ್ಷಣವನ್ನು ಕುವೆಂಪು ಅಮೃತ ಕ್ಷಣ ಎಂದು ಕರೆದಿದ್ದಾರೆ. ಕವಿಯ ಬದುಕಿನ ದಿಕ್ಕು ಇದರಿಂದ ಬದಲಾಯಿಸಿದಂತೆ ಕನ್ನಡ ಸಾಹಿತ್ಯದ ದಿಕ್ಕು ಬದಲಾದದ್ದು ಐತಿಹಾಸಿಕ ದಾಖಲೆಯಾಗಿ ಉಳಿದಿದೆ. ಪ್ರಥಮ ಬಿ ಎಂ ಎ ತರಗತಿಯಲ್ಲಿದ್ದಾಗ ಕಾಯಿಲೆ ಬಂದು ಊರು ಸೇರಿದ ಪುಟ್ಟಪ್ಪನವರು ಕಾಲೇಜಿಗೆ ಬರುವ ಆಲೋಚನೆ ಮಾಡಿರಲಿಲ್ಲ. ವಿವೇಕಾನಂದರ ಪ್ರಭಾವಕ್ಕೆ ಒಳಗಾಗಿ ಅವರು ವಿಚಿ ವಿಚಿತ್ರವಾಗಿ ನಡೆದುಕೊಳ್ಳುವುದುಂಟು. ಅವರು ಗುರುಗಳಾದ ಶ್ರೀ ವೆಂಕಟನಯ್ಯನವರು ಪತ್ರ ಬರೆದು ಕರೆಸಿಕೊಳ್ತಾರಂತೆ ಕುವೆಂಪು ಅವ್ರನ್ನ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕನ್ನಡ ಎಂ ಎ ಮುಗಿಯುತ್ತಂತೆ. ವಿದ್ಯಾರ್ಥಿಯಾಗಿಯೇ ಕಷ್ಟ ಕಷ್ಟ ಪುಟ್ಟಪ್ಪನವರು ಅಂದರೆ ಕುವೆಂಪು ಅವರು ಅನೇಕ ಕವನಗಳನ್ನು ರಚಿಸುತ್ತಾ ಹೋಗ್ತಾರೆ. ಎಂ ಆರ್ ಕೃಷ್ಣಶಾಸ್ತ್ರಿಗಳು ಒತ್ತಾಯದಿಂದ ಅವರು ಏರ್ಪಡಿಸಿದ್ದ ಕವಿ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ ವಹಿಸಿದ್ದರು. ಅವರು ಅವರನ್ನು ನೋಡುವುದಕ್ಕೆ ಜನ ಸೇರುತ್ತಿದ್ದರಂತೆ. ಹೆಸರು ಪ್ರಚಾರವಾಗಿತ್ತು. ಎ ಆರ್ ಕ್ರೂ ವರ್ಣಿಸುವಂತೆ ವಿದ್ಯಾರ್ಥಿಯಾಗಿದ್ದಾಗ ಅವರು ಬೇಲೂರು ಗುಡಿಯ ಗೋಡೆಯ ಮೇಲೆ ಕೆತ್ತಿದ್ದ ದೇವತಾ ವಿಗ್ರಹದಂತೆ ಇದ್ದರು. ತಾರುಣ್ಯ ಪುಟ್ಟಪ್ಪನವರಿಗೆ ಇನ್ನೂ ಅತಿಶಯವಾದ ಸೌಂದರ್ಯ ಆಕರ್ಷಣೆಗಳನ್ನು ನೀಡುತ್ತೆ. ಅಧ್ಯಾಪಕ ವೃತ್ತಿ. ಸ್ವಾಮಿ ಸಿದ್ಧಾನಂದರು ಮೈಸೂರು ವಿಶ್ವವಿದ್ಯಾಲಯದ ಅರ್ಜಿ ತರಿಸಿ ಅದನ್ನು ಭರ್ತಿ ಮಾಡಿಸಿ ಅಧ್ಯಾಪಕ ಹುದ್ದೆಗೆ ಕಳಿಸಿಕೊಡ್ತಾರೆ. ಯಾರನ್ನ? ಕುವೆಂಪು ಅವರನ್ನ. ರಿಜಿಸ್ಟರ್ ಹಾಕಿದ್ದೆ ಬಿ ಬಿ ಎಂ ಶ್ರೀಕಂಠಯ್ಯನವರು ಪುಟ್ಟಪ್ಪನವರನ್ನು ಕನ್ನಡ ಅಧ್ಯಾಪಕರನ್ನಾಗಿ ನೇಮಿಸ್ಕೊಳ್ತಾರೆ. ಸ್ವಾಮಿ ಸಿದ್ಧಾನಂದರು ಪುಟ್ಟಪ್ಪನವರು ದೂರದ ಪಶ್ಚಿಮ ಬಂಗಾಳದ ಬೇಲೂರು ಮಠಕ್ಕೆ ಕರೆದೊಯ್ದು ಶ್ರೀರಾಮಕೃಷ್ಣ ಪರಮಹಂಸರ ಅಂತರಂಗ ಶಿಷ್ಯರು, ಶ್ರೀರಾಮಕೃಷ್ಣ ಮಹಾಸಂಘದ ಮಹಾಧ್ಯಕ್ಷರು ಆದ ಶ್ರೀ ಸ್ವಾಮಿ ಶಿವಾನಂದರಿಂದ ಮಂತ್ರದೀಕ್ಷೆ ಕೊಡಿಸ್ ಕೊಡಿಸ್ತಾರಂತೆ. ಹಾಗಾಗಿ ಅವರ ಬದುಕಿನಲ್ಲಿ ಮಹತ್ವದ ವರ್ಷವಾಗಿದೆ. ನಂತರ ಕುವೆಂಪು ಅವರ ಮದುವೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕುವೆಂಪು ದೇವಂಗಿಯ ರಾಮೇಗೌಡರ ಪುತ್ರಿ ಹೇಮಾವತಮ್ಮವರನ್ನು ಮದುವೆ ಆಗ್ತಾರೆ.
ಅವರ ದೃಷ್ಟಿಯಲ್ಲಿ ಒಲುಮೆ ಒಂದು ದಿವ್ಯರಕ್ಷೆ. ಇಹ ಸಮಸ್ಯೆಗೆ ಮದುವೆ, ಅದಕ್ಕೆ ಮಧುರ ದೀಕ್ಷೆ, ಗೃಹ ತಪಸ್ಯೆಗೆ ಅವರಿಗೆ ಪ್ರೇಮದ ಸತಿ ಭಗವತಿಯೂ ಆಗಿ ರಕ್ಷಿಸಿದರು, ಪ್ರೀತಿಸಿದರು. ತಾಯ ಚರಣ ಕಿರಣವೊಂದು ಕೃಪೆಯೊಳನ್ನ ಪೊರೆಯಲೆಂದು ನಿನ್ನ ರೂಪದಿಂದ ಬಂದು ಸಲುಹಿತಿರುವುದೆನ್ನ ನಿಂದು. ಸಂಸಾರ ಅವರಿಗೆ ಪೂಜೆಯಾಯಿತು. ಶ್ರೀಮಾತೆಯ ಪಾದದಲ್ಲಿ ಮಕ್ಕಳು ನಾಲ್ವರು ನಾಲ್ವರಳು ಸಹಧರ್ಮಿಣಿ ಸತಿ ಹೆಬ್ಬೆರಳು ಶ್ರೀ ಗುರುವಾಶಿಸಿದರಲು ಸಂಸಾರವೇ ಪೂಜೆ. ಉಪಾಧ್ಯಾಯ ಉಪ ಪ್ರಾಧ್ಯಾಪಕರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕುವೆಂಪು ಉಪ ಪ್ರಾಧ್ಯಾಪಕರಾಗಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿಗೆ ಸೇರ್ತಾರೆ. ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಅಲ್ಲಿ ವೃತ್ತಿ ಜೀವನ ನಡೆಸ್ತಾರೆ. ಈ ಅವಧಿ ಎರಡನೇ ಮಹಾಯುದ್ಧದ ಕಾಲ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅವರ ಗುರುಗಳಾದ ವೆಂಕಟಣ್ಣಯ್ಯನವರು ತೀರಿಕೊಂಡಾಗ ಮೊದಲ ಸಲ ಕಣ್ಣೀರು ಸುರಿಸ್ತಾರೆ. ಪ್ರಾಧ್ಯಾಪಕರು ಫಸ್ಟು ಅಧ್ಯಾಪಕ, ನಂತರ ಉಪ ಪ್ರಾಧ್ಯಾಪಕರು, ಹಾಗೆ ನಂತರ ಪ್ರಾಧ್ಯಾಪಕರು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಕುವೆಂಪು ಮೈಸೂರಿಗೆ ಬಂದು ಕನ್ನಡ ಪ್ರಾಧ್ಯಾಪಕರು, ಇಲಾಖೆಯ ಮುಖ್ಯಸ್ಥರು ಹಾಗೆ ನೇಮಕಗೊಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅವರ ಮೇರುಕೃತಿ ಮಹಾಕಾವ್ಯದ ಶ್ರೀರಾಮಾಯಣ ದರ್ಶನಂ ಪ್ರಕಟವಾಗುತ್ತೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ ಮಹಾರಾಜ ಕಾಲೇಜು ಸೇರಿದಂತೆ ಕೆಲವು ಕಡೆ ಸನ್ಮಾನ ಸರಮ ಸಮಾರಂಭಗಳು ಜರುಗ್ತವೆ. ಪ್ರಿನ್ಸಿಪಾಲರಾಗ್ತಾರೆ ನೆಕ್ಸ್ಟ್. ಆಮೇಲೆ ಕುವೆಂಪು ಅವರು ಸಾವಿರದ ಒಂಬೈನೂರ ಐವತ್ತೈದು ಮಾರ್ಚ್ ಎಲ್ಲಿ ಮಹಾರಾಜ ಕಾಲೇಜಿನ ಪ್ರಿನ್ಸಿಪಾಲರಾಗಿ ನೇಮಕಗೊಳ್ತಾರೆ. ಪ್ರಾಧ್ಯಾಪಕರಾಗಿ ಪಾಠ ಪ್ರಚ ಪ್ರವಚನಗಳಲ್ಲಿ ತೊಡಗುತ್ತಿದ್ದವರಿಗೆ ಆಡಳಿತದ ಜವಾಬ್ದಾರಿಯೂ ಹಾಗೆ ಈಗಲೇ ಇರುತ್ತೆ. ಸಾವಿರದ ಒಂಬೈನೂರ ಐವತ್ತಾರು ಮೇ ತಿಂಗಳಲ್ಲಿ ಮೈಸೂರು ವಿಶ್ವವಿದ್ಯಾಲಯವು ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸುತ್ತೆ. ನಂತರ ಉಪಕುಲಪತಿ. ಮೈಸೂರು ವಿಶ್ವವಿದ್ಯಾಲಯದ ಉಪ ಕುಲಪತಿಯ ಸ್ಥಾನ ತೆರೆದಾಗ ತೆರವಾದಾಗ ಕುವೆಂಪು ಅವರ ಹೆಸರನ್ನು ಸಹಕಾರ ಪರ ಪರಿಗಣಿಸುತ್ತೆ. ಸಾವಿರದ ಒಂಬೈನೂರ ಐವತ್ತಾರನೇ ಜೂನ್ ತಿಂಗಳಲ್ಲಿ ಉಪಕುಲಪತಿ ಸ್ಥಾನಕ್ಕೆ ಒಂದು ವರ್ಷದ ಮಟ್ಟಿಗೆ ನೇಮಿಸಲಾಯಿತು. ಆಡಳಿತದ ಜವಾಬ್ದಾರಿಯನ್ನು ನಿರ್ವಹಿಸುವುದು ಸುಲಭವಾಗಿರಲಿಲ್ಲ. ಮೈಸೂರು ಮಹಾರಾಜ ಕಾಲೇಜು ಮತ್ತು ಬೆಂಗಳೂರು ಸೆಂಟ್ರಲ್ ಕಾಲೇಜುಗಳಲ್ಲಿ ವಿವಿಧ ಮಾಸ್ಟರ್ ಕೋರ್ಸುಗಳಿದ್ದವು. ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಸರ್ಕಾರ ಅವಧಿಯಲ್ಲಿ ಮುಂದುವರಿಸಿತು. ಆದರೆ ಎಲ್ಲಿ ಎಲ್ಲಿಯವರೆಗೆಂದು ನಿಶ್ಚಯವಾಗಿರಲಿಲ್ಲ. ನಂತರ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಧಾರವಾಡದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮೇತ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಕುವೆಂಪು ಅವರನ್ನು ಆಯ್ಕೆ ಮಾಡಲಾಗುತ್ತೆ. ಇದೇ ಅವಧಿಯಲ್ಲಿ ವಿನೋಬ ಭಾವೆಯವರು ಕುವೆಂಪು ಅವರ ಮನೆಗೆ ಆಗಮಿಸಿ ಆಶೀರ್ವದಿಸಿದರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಲಭಿಸುತ್ತೆ. ಅನೇಕ ಹಿರಿಯ ಹಿರಿಯ ವಿದ್ವಾಂಸರಿಂದ ಅಭಿಮಾನದ ಅಭಿನಂದನಾ ಪತ್ರಗಳು ಬರುತ್ತೆ. ಮಾನಸ ಗಂಗೋತ್ರಿಯ ಉದಯ. ಇಂದಿನ ಮಾನಸ ಗಂಗೋತ್ರಿಯ ವಿಶಾಲವಾದ ಜಾಮೀನು ಜಮೀನು ಮತ್ತು ಜಯಲಕ್ಷ್ಮಿ ವಿಲಾಸ ಅರಮನೆ ಸಂದ ಸರ್ದಾರ್ ಬಸವರಾಜ ಅರಸರವರಿಗೆ ಸೇರಿತ್ತು. ಅವರು ಅದನ್ನು ಮಾರುತ್ತಾ ಮಾರುವ ಅಪೇಕ್ಷೆಯಲ್ಲಿ ಖುದ್ದಾಗಿ ಕುವೆಂಪು ಅವರಿಗೆ ತಿಳಿಸುತ್ತಾರೆ. ಆ ಜಾಗವನ್ನು ಕೊಂಡು ಅಲ್ಲಿ ಹೊಸ ಕಟ್ಟಡಗಳನ್ನು ಕಟ್ಟಿಸುವ ಯೋಜನೆಯು ಸಿದ್ಧವಾಗುತ್ತೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಡಿಸೆಂಬರ್ ತಿಂಗಳಲ್ಲಿ ಯುವಜನೋತ್ಸವ ಸಮಾರಂಭವು ಏರ್ಪಡ ಏರ್ಪಡಲಾಯಿತು. ಈ ಸಂದರ್ಭದಲ್ಲಿ ಗಲಭೆಯುಂಟಾಗಿ ಒಬ್ಬ ವ್ಯಕ್ತಿ ಗೋಲಿಬಾರಿಗೆ ಬಲಿಯಾದನು. ಕುವೆಂಪು ಅವರ ಮನಸ್ಸು ಕೆಲಕಾಲ ಅಶಾಂತವಾಗಿತ್ತು. ಆನಂತರ ಹೊಸ ಕಟ್ಟಡಗಳ ನಿರ್ಮಾಣದ ವಿಷಯದಲ್ಲಿ ಆಸಕ್ತರಾದರು. ಈ ಹೊಸ ಕಟ್ಟಡಗಳ ವಿಸ್ತರಣೆಗೆ ಮಾನಸ ಗಂಗೋತ್ರಿ ಎಂಬ ಹೆಸರನ್ನು ಇಡ್ತಾರೆ. ತುಂಬ ಅರ್ಥಪೂರ್ಣವಾದ ಹೆಸರು ಎಂದು ಅನೇಕರು ಮುಚ್ಚಿಕೊಂಡರು ಸಾರಿ ಮೆಚ್ಚಿಕೊಂಡರು. ಸಾವಿರದ ಒಂಬೈನೂರ ಅರವತ್ತರ ಏಪ್ರಿಲ್ ತಿಂಗಳಲ್ಲಿ ಕುವೆಂಪು ಅವರೇ ಮಾನಸ ಗಂಗೋತ್ರಿಯ ಪ ಪ್ರಾರಂಭೋತ್ಸವವನ್ನು ನೆರವೇರಿಸ್ತಾರೆ. ಅದ್ಭುತವಾಗಿ ಬೆಳೆಯುತ್ತದೆಂಬ ಆಸೆಯಿಂದ ಹಾರೈಸ್ತಾರೆ. ಸಾವಿರದ ಒಂಬೈನೂರ ಅರವತ್ತು ಜುಲೈ ತಿಂಗಳಲ್ಲಿ ಕುವೆಂಪು ನಿವೃತ್ತರಾಗ್ತಾರೆ. ಅಂದು ಐವತ್ತೈದು ವರ್ಷ ವಯಸ್ಸು ತುಂಬಿದಾಗ ನಿವೃತ್ತ ಅರವತ್ತು ವರ್ಷ ತುಂಬಲು ನಿರು ನಿವೃತ್ತರಾದರು. ಸಾಂಸಾರಿಕ ಜವಾಬ್ದಾರಿಯನ್ನು ಹೊತ್ತಿದ್ದ ಪತ್ನಿ ಶ್ರೀಮತಿ ಹೇಮಾವತಿಯವರು ದಿವಂಗತರಾದರು. ಅವರ ಮಕ್ಕಳು ಬೇರೆ ಬೇರೆ ಕಡೆ ನೆಲೆಸಿದ್ದರು. ವಿಶ್ವಮಾನವ ಪ್ರಜ್ಞೆ ಸದಾ ಜಾಗೃತವಾಗಿತ್ತು. ನೆಕ್ಸ್ಟ್, ಕವಿ ಕುವೆಂಪು ಅವರಿಗೆ ಪ್ರಶಸ್ತಿ ಮತ್ತು ಪುರಸ್ಕಾರಗಳನ್ನ ನೋಡೋಣ. ನೆಚ್ಚಿನ ಕವಿ ಕುವೆಂಪುಗೆ ಕನ್ನಡದ ಜನತೆ, ಕರ್ನಾಟಕ ಸರ್ಕಾರ, ವಿಶ್ವವಿದ್ಯಾಲಯಗಳು, ಕೇಂದ್ರ ಸರ್ಕಾರ, ರಾಜ್ಯ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಗಳು ಬಗೆ ಬಗೆಯ ಅತ್ಯುನ್ನತ ಗೌರವಗಳನ್ನು ನೀಡಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಭಾರತ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿ ನೀಡುತ್ತೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಅಂದಿನ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಕುವೆಂಪು ಅವರಿಗೆ ರಾಷ್ಟ್ರಕವಿ ಪ್ರಶಸ್ತಿ ಘೋಷಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರ ಶಿಷ್ಯರು, ಅಭಿಮಾನಿಗಳು ಗಂಗೋತ್ರಿ ಎಂಬ ಸಾವಿರದ ನೂರು ಪುಟಗಳು ಬೃಹತ್ ಗೌರವ ಗೌರವ ಬೃಹತ್ ಗೌರವ ಗ್ರಂಥವನ್ನು ಅರ್ಪಿಸಿದರು. ಅದೇ ವರ್ಷ ಭಾರತದಲ್ಲಿ ಸಾಹಿತ್ಯ ಕೃತಿಗೆ ದೊರಕಬಹುದಾದ ಅತ್ಯುಚ್ಚ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ ದೊರಕುತ್ತೆ. ಆ ಕೃತಿಗೆ ಪಂಪ ಪ್ರಶಸ್ತಿಯ ಪ್ರಥಮ ಪುರಸ್ಕಾರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದೊರಕುತ್ತೆ. ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯುತ್ತೆ. ಕೊನೆಯ ದಿನಗಳು. ಕುವೆಂಪು ಅವರು ಏನನ್ನು ಕಳೆದುಕೊಳ್ಳದೆ ಎಲ್ಲವನ್ನು ಪಡೆದು ತುಂಬ ಬಾಳವನ್ನು ನಡೆಸುವುದರು. ವಿಶ್ವಮಾನದ ತತ್ವವನ್ನು ಪ್ರತಿಪಾದಿಸಿದವರು. ಅನಿ ಅನಿಕೇತನ ಪ್ರಜ್ಞೆಯಲ್ಲಿ ಬಿತ್ತಿದವರು. ಶಾಂತಭಾವದ ಅವರ ತೋಬಿಜವನ ಅವರ ಮನೆಯಾದ ಉದಯ ರವಿ ಎಲ್ಲಿ ಸಾಗಿತು? ಇಂಥ ಕಾಲ ತಪಸ್ವಿ ಕುವೆಂಪು ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾಲ್ಕರ ನವೆಂಬರ್ ತಿಂಗಳಲ್ಲಿ ಇಹಲೋಕ ತ್ಯಜಿಸ್ತಾರೆ. ಸರ್ಕಾರಿ ಗೌರವಗಳೊಂದಿಗೆ ಅವರ ಕಳೇಬರವನ್ನು ಹೆಲಿಕಾಪ್ಟರ್ನಲ್ಲಿ ಹೊತ್ತು ಒಯ್ದು ಕುಪ್ಪಳ್ಳಿಯ ಕವಿಶೈಲದಲ್ಲಿ ಚಿತೆಗೇರಿಸಲಾಗಿತ್ತು. ಕುಪ್ಪಳ್ಳಿಯ ಅವರ ಮನೆ ಜಾಗದಲ್ಲಿ ರಾಜ್ಯದ ಸ್ಮಾರಕವನ್ನು ಪ್ರತಿಷ್ಠಾಪಿಸಿ ಸಾರ್ವಜನಿಕರ ಯಾತ್ರಾ ಸ್ಥಳವನ್ನಾಗಿ ರಾಷ್ಟ್ರಕವಿ ಸ್ಮಾರಕವಾಗಿ ಮಾರ್ಪಡಿಸಿದೆ. ಕುವೆಂಪು ಅವರ ಕವಿ ಪರಿಚಯನ ನಾವು ಮಾಡ್ಕೊಳ್ಳೋಣ. ಅಗ್ನಿ ಹಂಸ ವೇದಾಂತದ ವಿಷಯಗಳನ್ನು ಒಳಗೊಂಡಿರುವ ಸಂಕಲನ. ಕುವೆಂಪು ಅನುಭವಿ ಕವಿ ಎಂಬ ಹೆಸರಿಗೆ ಪಾತ್ರರಾಗಿದ್ದಾರೆ. ಅನಿಕೇತನ, ಅನುತ್ತಾರ, ಅಮಲತ ಕತೆ, ಇಕ್ಷುಗಂಗೋತ್ರಿ, ಕದರಡಕೆ, ಕಥನ ಕವನಗಳು, ಕಾಲಸುಂದರಿ, ಕಿಂಕಣಿ, ಕುಚೇಚಕ, ಕೃತ್ತಿಕೆ, ಹಾಗೆ ಕೊಳಲು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಚಂದ್ರಮಂಚಕೆ, ಬಾ ಚಕೋರಿ, ಜೇನಾಗುವೆ ನವಿಲು, ಪಕ್ಷಿಕಾಶಿ, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪ್ರೇತಕ್ಯೂ, ಮಂತ್ರಾಕ್ಷತೆ, ಶ್ರೀ ಸ್ವಾತಂತ್ರ್ಯ ಮಹಾಪ್ರಗತ, ಷೋಡಶಿ, ಬಾಪೂಜಿಗೆ ಬಾಷ್ಪಾಂಜಲಿ. ಸೊ ಇವೆಲ್ಲ ಇವುಗಳೆಲ್ಲ ಅವರ ಕಾವ್ಯವಾಗಿದೆ. ಇವಾಗ ಕತೆ ಮತ್ತು ಕಾದಂಬರಿ ಮತ್ತು ಇದು ಇತರ ಸಾಹಿತ್ಯ ಕೃತಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕುವೆಂಪು ಅವರು ಕವಿ, ಮಹಾಕವಿ ಅಷ್ಟೇ ಅಲ್ಲ, ಕತಿ ಕತೆ ಮಹಾ ಕಾದಂಬರಿಗಳ ಸೃಷ್ಟಿಕರ್ತರು ಹೌದು. ಅವರ ಎರಡು ಈ ವಿಶಿಷ್ಟ ಕಾದಂಬರಿಗಳು ಜಗತ್ತಿನ ಶ್ರೇಷ್ಠ ಕಾದಂಬರಿಕಾರರ ಸಾಲಿಗೆ ನಿಲ್ಲಿಸಿವೆ. ಅವುಗಳ ಜೊತೆಗೆ ವಿಚಾರ ಸಾಹಿತ್ಯ, ಶಿಶು ಸಾಹಿತ್ಯ, ಅನುವಾದ, ಜೀವನ ಚರಿತ್ರೆ ಮತ್ತು ಆತ್ಮಕಥೆಗಳಂತಹ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿಯೂ ಅವರ ದೈತ್ಯ ಪ್ರತಿಭೆ ಪ್ರಕಾಶಿಸಿದೆ. ಅವುಗಳನ್ನು ಈ ಮುಂದೆ ಪರಿಚಯಿಸಿದೆ, ಗಮನಿಸೋಣ. ಕತೆಗಳು ನನ್ನ ದೇವರು ಮತ್ತು ಇತರ ಕತೆಗಳು ಮತ್ತು ಸನ್ಯಾಸಿ ಮತ್ತು ಇತರ ಕತೆಗಳು ಎಂಬ ಎರಡು ಸಂಗ್ರಹಗಳು ಪ್ರಕಟವಾಗಿದೆ. ಮಲೆನಾಡಿನ ಚಿತ್ರಗಳು ಎಂಬ ಕೃತಿ ಕೆಳಗ ಕತೆಗಳಂತಿರುವ ಹರಟೆ ಪ್ರಬಂಧಗಳನ್ನು ಒಳಗೊಂಡಿದೆ. ಇವಾಗ ಕಾದಂಬರಿಗಳು ನೋಡೋಣ. ಕಾನೂರು ಹೆಗ್ಗಡತಿ ಕುವೆಂಪು ಅವರ ಮಹಾಕಾದಂಬರಿ. ಮಲೆನಾಡಿನ ಮನೆತನದವರ ಬದುಕಿನ ಅದ್ಭುತ ಚಿತ್ರಣ ಮೋಹಕವಾದುದು. ಬಡತನ, ಮೂಢನಂಬಿಕೆ, ಅನಾರೋಗ್ಯ, ಸಣ್ಣತನ, ಬೇಟೆ ಆಡುವ ರೀತಿ, ಹೆಗ್ಗಡತಿಯ ಬಿ ಹೇಳು ಬೀಳಿನ ಆಟ, ಪಾಲು ಪಗಡೆಯ ಪಾಡುಗಳದರ ನಿರೂಪಣೆ ಓದುಗರನ್ನು ಮೂಕ ವಿಸ್ಮಿತರಾಗಿ ಮಾಡುತ್ತದೆ. ಮಲೆಗಳಲ್ಲಿ ಮದುಮಗಳು ಅವರ ಮತ್ತೊಂದು ಮಹಾಕಾದಂಬರಿ. ಮೊದಲ ಕಾದಂಬರಿಗಿಂತ ಇದು ದೊಡ್ಡದು. ಮಲೆನಾಡಿನ ಜನ ಜೀವನದ ನೈಜ ಚಿತ್ರಣವಿದೆ. ಇದರಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ. ಯಥೋಚಿತ ಪಾತ್ರಗಳು ಪ್ರಧಾನರೇ. ವಸ್ತು ಸಂಕೀರ್ಣವಾದುದು ಅಷ್ಟೇ ದಟ್ಟವಾಗಿ ಕಟ್ಟಿಕೊಡುವ ಬದುಕಿನ ವೈವಿಧ್ಯತೆ ಹೊಸ ಅನುಭವ ಲೋಕಕ್ಕೆ ನಮ್ಮನ್ನು ಕರೆದೊಯ್ಯುತ್ತದೆ. ಕುವೆಂಪು ಹೆಸರನ್ನು ಅಜರಾಮರವಾಗಿ ಮೆರೆಸುವ ಮೇರು ಕೃತಿಗಳೆಂದು ಹೇಳಿದರೆ ತಪ್ಪಾಗಲಾರದು. ಮತ್ತು ಶಿಶು ಸಾಹಿತ್ಯ ನೋಡೋಣ. ನನ್ನ ಗೋಪಾಲ ನನ್ನ ಮನೆ ಎಂಬುವು ಮಕ್ಕಳ ಗೀತೆಗಳ ಸಂಕಲನ. ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಹೆಸರು ಕೇಳಿದವರೇ ಇಲ್ಲ. English Robert Browning the Pied Pepper Piper of Hamelin ಕೃತಿಯ ರೂಪಾಂತರವಾಗಿದೆ. ಇದೊಂದು ನೀಳ್ಗವನ. ಕುವೆಂಪು ವಿದ್ಯಾರ್ಥಿಯಾಗಿದ್ದಾಗ ಬರೆದಿದ್ದ ಕವನಗಳಿವು. ಮರಿವಿಜ್ಞಾನಿ ಎಂಬುದು ಶಿಶು ಕವನ ಸಂಗ್ರಹ. ಮೇಘಪುರ ಕೂಡ ಅಂಥದ್ದೇ. ಮೋಡಣ್ಣನ ತಮ್ಮ ಎಂಬುದು ಅವರು ಬರೆದ ಪುಟ್ಟ ನಾಟಕ. ಈ ಪ್ರಕಾರದಲ್ಲೂ ಅವರದು ಎತ್ತಿದ ಕೈ. ವಿಚಾರ ವಿಮರ್ಶಾ ಕೃತಿಗಳು ಬಗ್ಗೆ ನೋಡೋಣ. ಆತ್ಮಶ್ರೀಗಾಗಿ ನಿರಂಕುಶಪತಿಗಳಾಗಿ ಮನುಷ್ಯ ವಿಚಾರವಂತನಾಗಿ ಪ್ರಜ್ಞಾವಂತವಾಗಿ ಮನುಷ್ಯತ್ವದಿಂದ ಬದುಕಬೇಕು ಮತ್ತು ಮೌಢ್ಯಗಳ ಸ್ವಾರ್ಥ ಬುದ್ಧಿ, ಕುಟಿಲತನ ಇಂಥ ಕೆಟ್ಟ ಚಾಳಿಗಳನ್ನು ಬಿಟ್ಟು ಬಿಡಬೇಕು. ಮನುಷ್ಯ ಸಮಾಜವನ್ನು ಇವು ತಪ್ಪು ದಾರಿಗೆ ಎಳೆಯುತ್ತವೆ. ಆತ್ಮೋದ್ಧಾರಕ್ಕೆ ಅಡ್ಡಿಗಳು. ಇವುಗಳನ್ನು ತೊಂದರೆ ಆತ್ಮಶ್ರೀ ಹೆಚ್ಚುವುದು. ಅದನ್ನು ದರ್ಶಿಸಲು ನಿರಂಕುಶಪತಿಗಳಾಗಿ ಬದುಕಬೇಕು. ಈ ಕರೆ ಉದಾತ್ತವಾದುದು, ಬೇಕಾದುದು. ಕಾವ್ಯ ವ್ಯವಹಾರ, ತಪೋನಂದನ, ದ್ರೌಪದಿಯ ಶ್ರೀಮುಡಿ ಮತ್ತು ರಾಸೋವೈನಂ ಎಂಬುವು ಕುವೆಂಪು ಅವರ ಸಾಹಿತ್ಯದ ವಿಮರ್ಶಾ ಸಂಕಲನಗಳು. ಸಾಹಿತ್ಯ ವಿಮರ್ಶೆಯ ಸ್ವರೂಪ ತಾತ್ವಿಕ ಚಿಂತನೆಗಳ ಪ್ರತಿಪಾದನೆಯ ಜೊತೆಗೆ ಕಲಾಕೃತಿಯ ಸೌಂದರ್ಯ ವಿಮ ವಿಮಾ ಮೀಮಾಂಸೆ ಮತ್ತು ಕಾವ್ಯ ಮೀಮಾಂಸೆಯ ವಸ್ತುನಿಷ್ಠ ವಿಚಾರಧಾರೆಗೆ ಮುಖ್ಯ ಆಕಾರ ನಿಧಿ ಎನ್ನಿಸುವ ಕೃತಿಗಳಾಗಿವೆ. ವಿಭೂತಿ ಪೂಜೆ ಮಹಾತ್ಮರ ಜೀವನ ಸಾಧನೆಗಳನ್ನು ತಿಳಿಯುವುದು ಕೂಡ ಪೂಜೆಯ ಸೇವೆಯೇ ಆಗಿರುತ್ತೆ ಎಂದು ಕವಿ ಇದರಲ್ಲಿ ವಿವರಿಸಿದ್ದಾರೆ. ಫಸ್ಟ್ ನಮನ ಕುವೆಂಪು ಅವರ ಭಾಷಣ ಲೇಖನಗಳ ಸಂಗ್ರಹ. ಸಾಹಿತ್ಯ ಪ್ರಚಾರ ಎಂಬುದು ಅವರ ಭಾಷಣಗಳ ಸಂಗ್ರಹವಾಗಿರುವಂತಹ ಕೃತಿಗಳಾಗಿವೆ. ಇವಾಗ ಅನುವಾದದ ಕೃತಿಗಳು ನೋಡೋಣ. ಕುವೆಂ ಕುವೆಂಪು ಕೆಲವು ವಿಶಿಷ್ಟ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಗುರುವಿನೊಡನೆ ದೇವರೆಡೆಗೆ ಎಂಬುದು ಸ್ವಾಮಿ ಶಿವಾನಂದರು ಶಿಷ್ಯರೊಡನೆ ನಡೆಸಿರುವ ಮಾತುಕತೆಗಳ ಸಂಗ್ರಹ ಅನುವಾದ ಜನಪ್ರಿಯ. ವಾಲ್ಮೀಕಿ ರಾಮಾಯಣ ಇದು ಸಂಗ್ರಹ ಅನುವಾದ. ವೇದಾಂತ ಎಂಬ ಸ್ವಾಮಿ ವಿವೇಕಾನಂದ ಅವರು ಲೋಹರೆಯಲ್ಲಿ ಮಾಡಿದ ಭಾಷಣದ ಅನುವಾದ ಗ್ರಂಥ. ಕೊಲಂಬೋದಿಂದ ಆಲ್ಮೋರಕ್ಕೆ ಎಂಬುದು ಸ್ವಾಮಿ ವಿವೇಕಾನಂದರು ಭಾರತಾದ್ಯಂತ ಮಾಡಿ ಶ್ರೇಷ್ಠ ಭಾಷಣಗಳ ಅನುವಾದದ ಕೃತಿ. ನಂತರ ಜೀವನ ಚರಿತ್ರೆ. ಕುವೆಂಪು ಅವರು ಶ್ರೀರಾಮಕೃಷ್ಣ ಪರಮಹಂಸ ಮತ್ತು ಸ್ವಾಮಿ ವಿವೇಕಾನಂದ ಎಂಬ ಇಬ್ಬರು ಅಪೂರ್ವ ಸಿದ್ಧಿ ಸಾಧಕರ ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಈ ಎರಡು ಕೃತಿಗಳು ಕನ್ನಡ ಸಾಹಿತ್ಯದಲ್ಲಿ ಆದರ್ಶ ಮತ್ತು ಮಾರ್ಗದರ್ಶಕ ಕೃತಿಗಳೆಂದು ಹೆಸರು ಪಡೆದಿದೆ. ಆಧುನಿಕ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ ಕುವೆಂಪು ವಿರಚಿತ ಆಧುನಿಕ ಮಹಾಕಾವ್ಯ. ಮಹಾಛಂದಸ್ಸಿನಲ್ಲಿ ರಚಿಸಿದ್ದಾರೆ. ಮಹಾಕಾವ್ಯಗಳ ಕಾಲ ಮುಗಿಯಿತು. ಇಪ್ಪತ್ತನೇ ಶತಮಾನದಲ್ಲಿ ಕತೆ ಕಾದಂಬರಿಗಳೇ ಹೆಚ್ಚು, ಮಹಾಕಾವ್ಯದ ಸ್ಥಾನವನ್ನು ಇವು ಆಕ್ರಮಿಸಿದೆ ಎನ್ನುವ ಕಾಲದಲ್ಲಿ ಕುವೆಂಪು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಶ್ರೀರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯವೊಂದನ್ನು ಕನ್ನಡದಲ್ಲಿ ಪ್ರಕಟಿಸಿ ಅಚ್ಚರಿಗೊಳಿಸಿದರು. ಆದಿಕವಿ ವಾಲ್ಮೀಕಿ ರಾಮಾಯಣವೇ ಕುವೆಂಪು ಅವರ ಈ ಕಾವ್ಯ ಮಹಾಕಾವ್ಯಕ್ಕೆ ಆಕಾರವೂ ಆಧಾರವೂ ಆಗಿದೆ. ರಾಮಾಯಣದ ಕಥೆಯ ಮೂಲಕ ಕುವೆಂಪು ಪಾಶ್ಚಾತ್ಯ ಮಹಾಕಾವ್ಯಗಳ ದಾರ್ಶನಿಕ ಸತ್ಯಾಂಶಗಳನ್ನು ಮತ್ತು ತಮ್ಮ ಈ ಮಹಾಕಾವ್ಯದ ಮೂಲಕ ದರ್ಶಿಸುವಂತೆ ಕಂಡಿರಿಸುವ ದರ್ಶನಂ ಕನ್ನಡದ ಸಾಹಿತ್ಯದ ಮೇರುಕೃತಿ, ಕನ್ನಡ ಭಾಷೆಯ ಶ್ರೇಷ್ಠ ಜ್ಞಾನಪೀಠ ಸಿರಿ. ಸೊ ಇವಾಗ ನಾಟಕಗಳ ಪರಿಚಯನ ನೋಡೋಣ. ಸಾಹಿತ್ಯ ವಿವಿಧ ಪ್ರಚ ಪ್ರಕಾರಗಳಲ್ಲಿ ಕೃತಿ ರಚನೆ ಮಾಡಿರುವಂತೆ ಕುವೆಂಪು ಅವರ ನಾಟಕ ಪ್ರಕಾರದಲ್ಲೂ ಉತ್ತಮ ನಾಟಕಗಳನ್ನು ರಚಿಸಿ ವಿಶಿಷ್ಟ ನಾಟಕಕಾರರೆನಿಸಿದ್ದಾರೆ. ಕುವೆಂಪು ಸಹಜ ಕವಿ. ನವೋದಯ ಮುಂಬೆಳಗಿನಲ್ಲಿ ತಮ್ಮ ಸಾಹಿತ್ಯ ಕೃತಿಯ ಪ್ರಾರಂಭದಲ್ಲಿ ನಾಟಕಗಳನ್ನು ರಚಿಸಿದ್ದು ಸಾಂಸ್ಕೃತಿಕ ಚರಿತ್ರೆಯ ಮಹತ್ವದ ಅಂಶವಾಗಿದೆ. ಕುವೆಂಪು ಒಟ್ಟು ಹದಿನಾಲ್ಕು ನಾಟಕಗಳನ್ನು ಬರೆದಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ನಲವತ್ತೇಳರ ಕಾಲಾವಧಿಯಲ್ಲಿ ಅವರು ಈ ನಾಟಕ ಹದಿನಾಲ್ಕು ನಾಟಕಗಳು ಮೂರು ಹಂತಗಳಲ್ಲಿ ರಚನೆಯಾಗಿವೆ ಎಂದು ಗುರುತಿಸಲಾಗಿದೆ. ನಾಟಕಗಳು ಒಟ್ಟು ಪಟ್ಟಿಯನ್ನು ಮುಂದೆ ಕೊಟ್ಟಿದೆ, ನಾವು ತಿಳಿಯೋಣ. ಫಸ್ಟ್ ಒನ್ ಮೋಡಣ್ಣನ ತಮ್ಮ ಸಾವಿರದ ಒಂಬೈನೂರ ಇಪ್ಪತ್ತಾರು, ಯಮನ ಸೋಲು ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಜಲಗಾರ ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಬಿರುಗಾಳಿ ಸಾವಿರದ ಒಂಬೈನೂರ ಮೂವತ್ತು, ನನ್ನ ಗೋಪಾಲ ಸಾವಿರದ ಒಂಬೈನೂರ ಮೂವತ್ತು, ವಾಲ್ಮೀಕಿಯ ಭಾಗ್ಯ ಸಾವಿರದ ಒಂಬೈನೂರ ಮೂವತ್ತೊಂದು, ಮಹಾರಾತ್ರಿ ಸಾವಿರದ ಒಂಬೈನೂರ ಮೂವತ್ತೊಂದು, ಶ್ಮಶ್ ಸ್ಮಶಾನ ಕುರುಕ್ಷೇತ್ರಂ ಸಾವಿರದ ಒಂಬೈನೂರ ಮೂವತ್ತೊಂದು, ರಕ್ತಾಕ್ಷಿ ಸಾವಿರದ ಒಂಬೈನೂರ ಮೂವತ್ತೆರಡು, ಶೂದ್ರ ತಪಸ್ವಿ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು, ಬೆರಳಿಗೆ ಕೊರಳು ಸಾವಿರದ ಒಂಬೈನೂರ ನಲವತ್ತೇಳು, ಬಲಿದಾನ ಸಾವಿರದ ಒಂಬೈನೂರ ನಲವತ್ತೆಂಟು, ಚಂದ್ರಹಾಸ ಸಾವಿರದ ಒಂಬೈನೂರ ಅರವತ್ತ್ಮೂರು, ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮಾಸಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಕಾನೀನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಸೊ ಬೆರಳಿಗೆ ಕೊರಳ್ ನಾಟಕ ಅಧ್ಯಯನದ ಪಠ್ಯಕೃತಿಯಾಗಿರುವುದರಿಂದ ಇದನ್ನು ಮುಂದಿನ ಐದು ಘಟಕಗಳಲ್ಲಿ ವಿವರವಾಗಿ ಪರಿಚಯ ನಾವು ಮಾಡ್ಕೊತೀವಿ. ಇದರ ಬಿಟ್ಟು ಉಳಿದ ಹದಿಮೂರು ನಾಟಕಗಳಲ್ಲಿ ಈ ಮುಂದೆ ಸಂಕ್ಷಿಪ್ತವಾಗಿ ಪರಿಚಯಿಸುವುದನ್ನು ಗಮನಿಸೋಣ. ಮೋಡಣ್ಣನ ತಮ್ಮ ಮಕ್ಕಳಿಗಾಗಿ ಬರೆದ ನಾಟಕ. ಯಮನ ಸೋಲು ಸಾವಿತ್ರಿ ಸತ್ಯವಾನರ ಕಥೆಯನ್ನು ಆಧರಿಸಿ ಬರೆದಿರುವ ನಾಟಕ. ಸಾವಿತ್ರಿ ತನ್ನ ಗಂಡನ ಪ್ರಾಣವನ್ನು ಯಮನಿಂದ ಮರಳಿ ಪಡೆದ ಕಥೆಯನ್ನು ಕಾಲವಂತಿಕೆಯಿಂದ ಚಿತ್ರಿಸಲಾಗಿದೆ. ಜಲಗಾರ ಅಂದರೆ ಇದು ಜಾತಿ ಪದ್ಧತಿ ಇರುವ ಭಾರತ ಸಮಾಜದಲ್ಲಿ ಮೇಲು ಕೀಳಿನ ತಾರತಮ್ಯ, ಕಸುಬು ಮತ್ತು ಶಿವನೇ ಜಗದ ಜಲಗಾರ ಎಂಬ ಕಲ್ಪನೆಯ ಮೂಲಕ ಕುವೆಂಪು ಜಾಡಿಮಾಲಿಯೊಬ್ಬನ ಪಾತ್ರದ ಮೂಲಕ ಚಿತ್ರಿಸಿರುವ ನಾಟಕವಾಗಿದೆ. ನಂತರ ಬಿರುಗಾಳಿ ನಾಟಕ ನಾಟಕ ಏನಾಗಿದೆ ಅಂದರೆ ಇಂಗ್ಲೀಷ್ನಲ್ಲಿ ಶೇಕ್ಸ್ಪಿಯರ್ ಬರೆದಿರುವ ಟೆಂಪೆಸ್ಟ್ ನಾಟಕವನ್ನು ಆಧರಿಸಿ ಭಾರತೀಯ ಹಿನ್ನೆಲೆಯಲ್ಲಿ ರಚಿಸಿರುವ ಕುವೆಂಪು ತಾಜಾ ಪ್ರತಿಭೆಯ ನಾಟಕ ಯಾವುದು? ನನ್ನ ಗೋಪಾಲ, ಸಾರಿ ಬಿರುಗಾಳಿ. ನನ್ನ ಗೋಪಾಲ ಕೂಡ ಮಕ್ಕಳ ನಾಟಕ. ವಾಲ್ಮೀಕಿಯ ಭಾಗ್ಯ. ರಾಮನ ರಾಮನು ಸೀತೆಯನ್ನು ಪರಿತ್ಯಾಗ ಮಾಡಿದಾಗ ಸೀತೆಯು ವಾಲ್ಮೀಕಿಯ ಕಣ್ಣಿಗೆ ಬಿದ್ದು ಆತನ ಆಶ್ರಮ ಸೇರ್ತಾಳೆ. ಇದು ವಾಲ್ಮೀಕಿಯ ಭಾಗ್ಯ ಎಂದು ಕರೆದಿದ್ದಾರೆ. ಮಹಾರಾ ಮಹಾರಾತ್ರಿ ಗೌತಮ ಬುದ್ಧನಿಗೆ ಸಂಬಂಧಿಸಿದ ಕತೆ. ಸಿದ್ಧಾರ್ಥನು ಮನೆಯನ್ನು ತೋರೆ ತೊರೆದ ಕಾಡಿಗೆ ತಪಸ್ಸು ಮಾಡಲು ಹೋಗುವ ರಾತ್ರಿಯನ್ನು ಮಹಾರಾತ್ರಿ ಎಂದು ಹೆಸರಿಸಿ ಬರೆದಿರುವ ನಾಟಕ. ಸ್ಮಶಾನ ಕುರುಕ್ಷೇತ್ರ ಅಂದರೆ ಮಹಾರಾ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಮುಗಿದು ನಂತರ ಘಟನಾವಳಿಗಳನ್ನು ಆಧರಿಸಿ ವಿಶಿಷ್ಟ ನಾಟಕವಾಗಿದೆ ಇದು. ಮತ್ತು ರಕ್ತಾಕ್ಷಿ ಶೇಕ್ಸ್ಪಿಯರ್ ಕವಿ ಕವಿಯ ಹ್ಯಾಮ್ಲೆಟ್ ನಾಟಕವನ್ನು ಅನುಕರಿಸಿ ಬರೆದ ಪ್ರಕಲ್ಪಿತ ನಾಟಕವಾಗಿದೆ. ಸ್ಥಳ, ಪಾತ್ರಗಳ ಹೆಸರು ಸ್ಥಳೀಯವಾದುದು. ಕುವೆಂಪು ಅವರ ಪ್ರಸಿದ್ಧ ನಾಟಕಗಳಲ್ಲಿ ಇದು ಒಂದು. ಶೂದ್ರ ತಪಸ್ವಿ ಅಂದರೆ ಇದು ರಾಮಾಯಣದ ಉತ್ತರ ಕಾಂಡದಲ್ಲಿ ಬರುವ ಕತೆ. ಶಂಭೂಕನೆಂಬ ಶೂದ್ರ ತಪಸ್ವಿ ತಪಸ್ಸು ಮಾಡುತ್ತಿದ್ದರಿಂದ ಪರ್ವಾನುಭಾವನ ಮಗನೊಬ್ಬ ಸತ್ತನೆಂದು ಕೇಳಿದ ಶ್ರೀರಾಮ ಶಂಭೂಕ ಮುನಿಯನ್ನು ಕೊಲ್ಲಿಸಲು ಯತ್ನಿಸಿ ವಿಫಲವಾಗಿ ರಾಮನ ಮುಂದೆ ತಪ್ಪನ್ನು ಒಪ್ಪಿಕೊಂಡ ಕಥೆಯು ಈ ನಾಟಕದಲ್ಲಿ ಈ ನಾಟಕದ ವಸ್ತುವಾಗಿದೆ. ಯಾವುದರಲ್ಲಿ ಅಂದರೆ ಶೂದ್ರ ತಪಸ್ವಿ. ಬಲಿದಾನ, ದೇಹವನ್ನು ದೇಶ ಸ್ವಾತಂತ್ರ್ಯಕ್ಕಾಗಿ ಬಲಿ ಕೊಟ್ಟರೂ ಅದು ಮಹಾತ್ಯಾಗ ಎಂಬ ಉದಾತ್ತ ಭಾವನೆ ವ್ಯಕ್ತವಾಗುತ್ತದೆ. ರಚಿತವಾದ ನಾಟಕವಾಗಿದೆ ಇದು. ನಂತರ ಚಂದ್ರಹಾಸ ಜೈಮಿನಿ ಭಾರತದಲ್ಲಿ ಬರುವ ಕಥೆಯ ಕಥೆಯನ್ನು ಆಧರಿಸಿ ರಚಿಸಿದ ನಾಟಕ. ಆದಿ, ಮಧ್ಯ ಮತ್ತು ಅಂತರಂಗ ಎಂಬ ಮೂರು ಭಾಗಗಳಲ್ಲಿ ರಚಿಸಿರುವ ನಾಟಕ. ವಿಪತ್ತು ಒಡ್ಡಿದರೂ ಅದೃಷ್ಟ ಬಲದಿಂದ ಗೆದ್ದು ಬಂದ ಚಂದ್ರಹಾಸನ ಕಥೆಯ ಚಿತ್ರಣವಿದೆ. ಬೆರಳಿಗೆ ಕೊರಳ್ ನಾಟಕದ ಮಹಾಭಾರತದ ಕಥಾ ಪ್ರಸಂಗದಲ್ಲಿ ಆಧರಿಸಿ ಏಕಲವ್ಯನು ದ್ರೋಣರನ್ನು ಬಿಲ್ವಿದ್ಯಾ ಗುರುಗಳನ್ನಾಗಿ ಸ್ವೀಕರಿಸಿ ಅವರ ಅವರ ಮೂರ್ತಿಯನ್ನು ಶಿಲೆಯ ಮೇಲೆ ಚಿತ್ರಿಸಿಕೊಂಡು ಪರೋಕ್ಷ ಕೃಪೆಗೆ ಪಾತ್ರನಾಗಿ ವಿದ್ಯೆ ಕಲಿತವನು. ಅರ್ಜುನನಿಗಿಂತ ನಿಪುಣನೆನಿಸಿದವನು. ಅರ್ಜುನ ಕುರುಬುವಿಕೆಗೆ ಗುರಿಯಾದ ಏಕಲವ್ಯ ದ್ರೋಣನ ಮಾತಿಗೆ ತಪ್ಪದೆ ತನ್ನ ಬಲಗೈ ಹೆಬ್ಬೆರಳ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ನೀಡಿದನು. ಮುಂದೆ ದ್ರೋಣರು ಯುದ್ಧದಲ್ಲಿ ತಮ್ಮ ಕೊರಳನ್ನು ಅರ್ಪಿಸಬೇಕಾಗುತ್ತದೆ ಪ್ರಸಂಗ ನಡೆದಿದೆ ಎಂದು ನಾಟಕ ಚಿತ್ರಿಸಿದೆ.
ಸೊ ಇದು ನಮ್ಮ ಕನ್ನಡದ ಐಚ್ಛಿಕ ವಿದ್ಯಾರ್ಥಿಗಳಿಗೆ ಅಭ್ಯಾಸದ ಪಠ್ಯಕೃತಿಯಾಗಿರೋದ್ರಿಂದ ಈ ಮುಂದಿನ ಘಟಕಗಳಲ್ಲಿ, ಅಂದರೆ ಎರಡರ ಆರನೇ ಘಟಕದವರೆಗೆ ವಿವರವಾಗಿ ಬರೆದಿರುವ ಓದಿನ ಸಾಮಗ್ರಿಯಿಂದ ಈ ನಾಟಕದ ಬಗ್ಗೆ ನಾವು ಪ್ರತ್ಯೇಕವಾಗಿ ತಿಳಿದುಕೊಳ್ಳಬಹುದು. ಸೊ ಇದಾಗಿತ್ತು ಗೈಸ್ ಅವರ ಕವಿ ಪರಿಚಯ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಆ್ಯಂಡ್ ಅರ್ಥ ಆಗಿದೆ ಅಂತ. ಸೊ ನಾವು ಮುಂದಿನ ವೀಡಿಯೋಸ್ಗಳಲ್ಲಿ ಬೆರಳಿಗೆ ಕೊರಳಿನಲ್ಲಿರುವಂತಹ ದ್ರೋಣಾಚಾರ್ಯ ಮತ್ತು ಏಕಲವ್ಯರ ಮುಂದಿನ ಪಠ್ಯಗಳಲ್ಲಿ ಬರೆದಿರುವಂತಹ ನಾಟಕಗಳನ್ನ ನಾವು ತಿಳ್ಕೊತ ಹೋಗೋಣ. ಸೊ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆ ಹಾಗೆ ನಿಮಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಫಾರ್ ಮೋರ್ ವೀಡಿಯೋಸ್ ಅಂತ ಹೇಳ್ತಾ ಸಿಗುತ್ತೆ next video. Bye, take care.